ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಮನೇಲೆ ನಮ್ಮ ತಲೆ ಕೂದಲಿಗೆ ಹೆಂಗೆ ಎಣ್ಣೆ ಪ್ರಿಪೇರ್ ಮಾಡ್ತೀವಿ ಅಂತ ಹೇಳ್ಕೊಡ್ತೀನಿ. ಇವತ್ತು ನೋಡಿ, ಫಸ್ಟ್ ಒಂದು ದೊಡ್ಡ ಟಬ್ಗೆ ಕರ್ಬೇವಿನ ಸೊಪ್ಪನ್ನ ತಗೊಳ್ಳಿ. ಕರ್ಬೇವಿನ ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನ ಸೋರ್ಲು ಹಾಕ್ಬಿಡಿ. ನಂತರ ದಾಸವಾಳ ಎಲೆ ಮತ್ತು ದಾಸವಾಳ ಹೂವು ಎರಡನ್ನೂ ತಗೊಂಡು ಅದನ್ನು ಚೆನ್ನಾಗಿ ತೊಳೆದು ಅದನ್ನು ಸೈಡ್ಗೆ ಸೋರ್ಲು ಹಾಕಿ. ಇದನ್ನು ಎಷ್ಟು ಒಣಗಿಸ್ಬೇಕು ಅಂತ ಅಂದರೆ, ನೀವು ಹಿಡ್ಕೊಂಡ್ರೆ ಅದು ಪುಡಿ ಆಗಬೇಕು, ಅದು ಎಲೆ ಎಲ್ಲ ಅಷ್ಟು ಒಣಗಿಸ್ಬೇಕು ನೀವು. ಅದೆಲ್ಲ ಒಣಗಿಸಿದ ತಕ್ಷಣ ಒಂದು ಪಾತ್ರೆಗೆ ಮನೇಲೇ ಮಾಡಿರುವಂಥ ಎಣ್ಣೆ, ಇದು ಕೊಬ್ಬರಿ ಎಣ್ಣೆ, ನಾವು ಮನೇಲೇ ಮಾಡ್ಕೊತೀವಿ. ಆ ಎಣ್ಣೆಯು ಹೊರಗಡೆ ತಗೊಂಡ್ರು ಓಕೆನೆ. ಆ ಎಣ್ಣೆಗೆ ಚೆನ್ನಾಗಿ ಕುದಿಸಿ. ಆ ಎಣ್ಣೆನ ಕುದಿಸಿದ್ಮೇಲೆ ಒಂದು ಮಿಶ್ರಣ ಬರುತ್ತೆ, ಆ ಮಿಶ್ರಣವನ್ನು ನೀವು ಹಾಕಿ. ಈ ಮಿಶ್ರಣದಲ್ಲಿ ಏನೇನು ಮಾಡಿರ್ತೀವಿ ಅಂತ ಅಂದರೆ, ದಾಸವಾಳ ಎಲೆ, ದಾಸವಾಳ ಹೂವು, ಕರ್ಬೇವಿನ ಸೊಪ್ಪು, ಮೆಂತ್ಯ, ಎಳ್ಳು ಇದೆಲ್ಲವನ್ನು ಹಾಕಿ ನಾವು ಪುಡಿ ಮಾಡಿದ್ದೀವಿ ಒಣಗಿಸಿ. ಇದೆಲ್ಲ ಆದಮೇಲೆ ಚೆನ್ನಾಗಿ ಕುದ್ದು ಕೈ ಆಡಿಸಿ ಸ್ವಲ್ಪ ನೋಡಿ, ಈ ಥರ ಬಾಡಿಸ್ಬೇಕು. ಆ ಥರ ಬಾಡಿಸಾದ್ಮೇಲೆ ಬೆಟ್ಟದ ನೆಲ್ಲಿಕಾಯಿ ಪುಡಿಯನ್ನು ಈ ಒಂದು ಎಣ್ಣೆಗೆ ಹಾಕಿ ಚೆನ್ನಾಗಿ ಕುದಿಬೇಕು. ಕುದಿದಷ್ಟು ಎಣ್ಣೆ ಚೆನ್ನಾಗಾಗುತ್ತೆ ನೋಡಿ. ಈ ಥರ ಬೆಟ್ಟದ ನೆಲ್ಲಿಕಾಯಿ ಪುಡಿನ ಹಾಕಿ ಮತ್ತೆ ಇನ್ನೊಂದು ಸಾರಿ ಚೆನ್ನಾಗಿ ಕೈ ಆಡಿಸಿ. ಏನಕ್ಕೆ ಚೆನ್ನಾಗಿ ಕುದಿಸ್ಬೇಕು ಅಂದರೆ ಅದು ಜಾಸ್ತಿ ದಿನ ಇಡುತ್ತೆ, ಎಣ್ಣೆ ಕೆಡಲ್ಲ ಅಂತ. ಚೆನ್ನಾಗಿ ಮತ್ತೆ ಕುದಿದ್ಮೇಲೆ ಅದಕ್ಕೆ ಹರಳೆಣ್ಣೆನ ಹಾಕಿ. ಈ ಹರಳೆಣ್ಣೆ ನಾವು ನಮ್ಮ ಮನೇಲೇ ಮಾಡ್ಕೊಂಡಿದ್ದೀವಿ. ನೀವು ಈ ಹರಳೆಣ್ಣೆ, ಅದು ನಿಮ್ಮ ಆಪ್ಷನ್, ಹರಳೆಣ್ಣೆ ಹಾಕಬೇಕು, ಬಟ್ ಹರಳೆಣ್ಣೆ ಒಳ್ಳೆಯದು. ಆಮೇಲೆ ಚೆನ್ನಾಗಿ ಹರಳೆಣ್ಣೆ ಹಾಕಿ ಕುದ್ದ ನಂತರ ಸೈಡ್ಗೆ ಇಟ್ಬಿಡಿ. ನೋಡಿ, ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಪಾತ್ರೆಗೆ ಬಟ್ಟೆನ ಈ ಥರ ಕಟ್ಟಿ ಆಮೇಲೆ ಎಣ್ಣೆನ ನೀಟಾಗಿ ಬಸಿಬೇಕು. ಆ ಮಿಶ್ರಣ ಎಲ್ಲ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ನೀಟಾಗಿ ಈ ರೀತಿ ಪಾತ್ರೆಗೆ ಬಸ್ಕೊಳ್ಳಿ. ನಮಗೆ ಜಾಸ್ತಿ ಜನಕ್ಕೆ ಬೇಕು, ಅದಕ್ಕೋಸ್ಕರ ನಾವು ಇಷ್ಟು ಮಾಡ್ತಿದ್ದೀವಿ. ನಮ್ಮ ತಂಗಿಯರಿಗೆಲ್ಲ ಕೊಡ್ಬೇಕು ನಾವು ಎಣ್ಣೆನ, ಅದಕ್ಕೆ. ಬಟ್ ನೀವು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆರಾಮಾಗಿ ಎಷ್ಟು ಮಿಶ್ರಣ ಬೇಕು ಅಷ್ಟು ಮಾಡಿಕೊಂಡು ನೀವು ಎಣ್ಣೆನ ತಯಾರಿಸ್ಕೋಬೋದು. ಹೆಂಗಿದೆ ನೋಡಿ ಎಣ್ಣೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ನೆಕ್ಸ್ಟ್ ನೋಟಿಫಿಕೇಷನ್ಗೆ ಬೆಲ್ ಐಕಾನನ್ನು ದಯವಿಟ್ಟು ಒತ್ತಿ. ಈ ವಿಡಿಯೋನ ನೋಡಿದ್ದಕ್ಕೆ ತುಂಬ thank you. ಎಲ್ರಿಗೂ ಒಳ್ಳೆಯದಾಗಲಿ.